ದಾವಣಗೆರೆಯ ಹಿಂದೂ ಕಾಣದ ಮುಂದೆ ಕಾಣದ ಅಂತ ಅಭಿವೃದ್ಧಿ ಆಗಿದೆ. ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ಆಶ್ರಯ ಮನೆಗಳಾಗಿದ್ದಾವೆ. ದಾವಣಗೆರೆ ಸಿಮೆಂಟ್ ರೋಡಿನ ರಾಜ ಅಂತ ಅನ್ಕೊಂಡಿದ್ದೆ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು. ಮತ್ತೆ ಅಕ್ಕ ಪ್ರಭಾ ಮಲ್ಲಿಕಾರ್ಜುನ್ ರವರು, ಅವರು ಎಸ್ ಎಸ್ ಟ್ರಸ್ಟ್ ಇಂದ ಆರೋಗ್ಯವನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ಕಾಪಾಡ್ತಕ್ಕಂಥ ಬಂದಿರತಕ್ಕಂತ ಒಬ್ಬ ಕೆಲಸ ಮಾಡ್ತಕ್ಕಂತ ಒಬ್ಬ ಡಾಕ್ಟರ್ ಅವರು. ಅಂತ ವ್ಯಕ್ತಿ ಕೊಡದ ಇನ್ನು ಯಾವ ಜನಂಗೆ ಕೊಡ್ತಾರ? ಆಮೇಲೆ ಜಿ ಎಂ ಸಿದ್ದೇಶ್ವರು ಮೂರು ಸರಿ ಎಂ ಪಿ ಆದ್ರೂ ಸಹ ಇಲ್ಲಿ ಜೀರೋ, ಯಾವುದೇ ಕಾರಣಕ್ಕೂ ಕಾಮಗಾರಿ ಆಗಿಲ್ಲ. ಎಸ್ ಎಸ್ ಮಲ್ಲಿಕಾರ್ಜುನ್ ಮಾಡಿರ್ತಕ್ಕಂಥ ಕೆಲಸ ಅಚ್ಚರಿಯಾಗೈತಿ. ಕುಂದವಾಡ ಕೆರೆ ಇರ್ಬೋದು, ಟಿವಿ ಸ್ಟೇಷನ್ ಕೆರೆ ಇರ್ಬೋದು, ನೀರ್ ಕುಡಿಯೋಕೆ ನಮ್ಮ ಏನು ಅಜಯ್ ನಗರ, ಭಾಷಾ ನಗರ, ಇಲ್ಲಿ ಬೆಕ್ಕ ರೋಡಲ್ಲಿ ಮತ್ತೆ ನೀರು ನೀರಿಗೆ ಅಲ್ದಾಡ್ತಿದ್ವಿ. ಇವತ್ತು ಇಷ್ಟು ಬರಗಾಲ ಬಂದ್ರು ಸಹ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು ಅವರು ಬಹಳ ಪ್ರೀತಿ ವಿಶ್ವಾಸದಿಂದ ಈ ದಾವಣಗೆರೆ ಜಿಲ್ಲೆಯನ್ನ ನೋಡ್ತಾ ಇದ್ದಾರೆ. ಪ್ರಭಾ ಮಲ್ಲಿಕಾರ್ಜುನ್ ರವರು ಅಖಂಡ ಪ್ರಚಂಡ ಬಹುಮತದಿಂದ ಅವರು ಗೆದ್ದೇ ಗೆಲ್ತಾರಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಸ್ ಎಸ್ ಮಲ್ಲಿಕಾರ್ಜುನ್ ರವರಿಗೂ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅವರಿಗೂ ಆ ಬಾವಿ ಪ್ರಭಾ ಮಲ್ಲಿಕಾರ್ಜುನ್ ರವರು ಎಂ ಪಿ ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಸೆಂಟ್ರಲ್ ಎ I C C ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಇವತ್ತು ಅವರು ಕಣ್ಮಣಿ, ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಕಣ್ಮಣಿ. ಇವತ್ತು ಅವ್ರು ಬಂದಿರೋದ್ರಿಂದ ಎಲ್ಲ ಬಿಜೆಪಿ ಅವರು ಎಲ್ಲ ತುಂಡು ತುಂಡಾಗಿ ಹೋಗಿದೆ. ಇವತ್ತು ಕಾಂಗ್ರೆಸ್ ಏಳನೇ ತಾರೀಕಿಗೆ ಬಹುಮತದಿಂದ ಗೆದ್ದೇ ಗೆಲ್ತೀವಿ ಅಂತಂದೇಳಿ ಬಿಡುಗಡೆ ಮಾಡ್ತಾ ಇದೀವಿ. ನಮ್ಮ ಹನ್ನೊಂದನೇ ವಾರ್ಡ್ ಹನ್ನೊಂದನೇ ವಾರ್ಡ್ ಕೌನ್ಸಿಲರ್ ಆದಂತ ಸಹಚಾರ್ಯ ಅವರು, ಮಾಜಿ ಕೌನ್ಸಿಲರ್ ಆಗಿರ್ತಕ್ಕಂಥ ಅಲ್ತಾಫ್ ಹುಸೇನ್ ಅವರು, ಕುಮಾರ್ ಅವರು, ನಮ್ಮ ನನ್ನ ಹೆಸರು ಕೆ ಆರ್ ಗಂಗಾಧರ್ ಅವರು, ಆ ಒಂದು ಪ್ರಚಂಡ ಬಹುಮತದಿಂದ ಹಾಗೆ ಆಲೂರು ಅಜಿತ್ ಅವರು, ಎಲ್ಲಾ ಮುಖಂಡತ್ವದಿಂದ, ನಯದ್ ಅವರ ಮುಖಂಡತ್ವದಿಂದ ಮೆರವಣಿಗೆ ಬಂದಿದ್ದೀವಿ. ಈ ಒಂದು ಬಹುಮತದಿಂದ ಪ್ರಭು ಮಲ್ಲಿಕಾರ್ಜುನ ಅವರು ಗೆದ್ದೇ ಗೆಲ್ತಾರಂತಂದೇಳಿ ಈ ಸಂದರ್ಭದಲ್ಲಿ.